ನಮಸ್ಕಾರ ಸ್ನೇಹಿತರೆ, ನಮ್ಮ ಬದುಕಿನ ಅಡಿಪಾಯ ಸ್ವಾಭಿಮಾನ. ಸ್ವಾಭಿಮಾನ ಎಂದರೆ ನಾವು ನಾವಾಗಿರುವ ಹೆಮ್ಮೆ. ಅಂದರೆ ನಾವು ನಮ್ಮ ಜೀವನವನ್ನು ಹೇಗೆ ನೋಡಿ ಹೇಗೆ ಬದುಕೋದು ಎಂಬುದರ ಪ್ರತಿ ಹಂತದಲ್ಲಿಯೂ ಆತ್ಮ ಸಮ್ಮಾನ ಇರಬೇಕು. ಇದು ಅಹಂಕಾರವಲ್ಲ, ಇದು ದಪ್ಪತನವೂ ಅಲ್ಲ, ಇದು ನಮ್ಮೊಳಗಿನ ಶುದ್ಧ ನಂಬಿಕೆ, ನಾವು ಯಾರು ಎಂಬ ಅರಿವು. ಬಾಲ್ಯದಿಂದಲೇ ನಾವು ಕೇಳ್ತಾ ಬಂದಿರೋ ಮಾತು, ಒಳ್ಳೆಯದಾಗಿ ನಡಿ, ಹೆತ್ತವರ ಹೆಮ್ಮೆ ಆಗು, ನಿನ್ನ ಸ್ಥಾನ ತಾನಾಗಿಯೇ ಬರೋದು. ಈ ಮಾತುಗಳ ಹಿಂದೆ ಒಂದು ಮಹತ್ವದ ತತ್ವ ಇದೆ, ಅದು ಸ್ವಾಭಿಮಾನ. ಸ್ವಾಭಿಮಾನವಿರುವ ವ್ಯಕ್ತಿಯು ಬೇರೆಯವರ ಮಾನ್ಯತೆಯ ಕಡೆಗೆ ಹೆಣಗುವುದಿಲ್ಲ. ಅವನು ತನ್ನ ಕಾರ್ಯದ ಮೌಲ್ಯಗಳನ್ನು ಬಲ್ಲವನು, ತಾನೇ ತನ್ನ ಸಾಧನೆಗೆ ಪ್ರಮಾಣ. ನಮ್ಮ ಕನ್ನಡ ನಾಡಿನಲ್ಲಿ ಇಂತಹ ಧೈರ್ಯವಂತರ ಅಭಾವವಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ರಾಣಿ ಅಬ್ಬಕ್ಕ ಇವರು ತಮ್ಮ ಹಕ್ಕಿಗಾಗಿ ತಮ್ಮ ನಾಡಿಗೆ ತಲೆಬಾಗದೆ ಹೋರಾಡಿದ ವೀರರು. ಅವರ ಹೋರಾಟಕ್ಕೆ ಪ್ರೇರಣೆಯೂ ಆಗಿದ್ದು ಅವರ ಸ್ವಾಭಿಮಾನ. ಅವರು ತಲೆಗೆ ಮುಕ್ತ ಹಾರ ಹಾಕದೆ ತಾವು ನಂಬಿದ ಸತ್ಯಕ್ಕಾಗಿ ಕೊನೆಯವರೆಗೆ ನಿಂತು ಹೋರಾಡಿದರು. ನಾವು ಇಂದು ಡಿಜಿಟಲ್ ಯುಗದಲ್ಲಿ ಸ್ಪರ್ಧಾತ್ಮಕ ಸಮಾಜ, ತಾತ್ಕಾಲಿಕ ಸಂಬಂಧಗಳು, ಈ ನಡುವೆ ನಾವು ನಮ್ಮ ಮೌಲ್ಯಗಳನ್ನು ತಪ್ಪಿಸಿಕೊಳ್ಳುತ್ತಿದ್ದೇವೆ. ಇದರ ಉತ್ತರ ನೀವು ನಿಮ್ಮಿಂದಲೇ ಕೇಳಿ: ನಾನು ನನ್ನ ಆತ್ಮವಿಶ್ವಾಸವನ್ನು ಉಳಿಸಿಕೊಂಡಿದ್ದೇನಾ? ಸ್ವಾಭಿಮಾನವಿರುವ ವ್ಯಕ್ತಿ ಎಂದರೆ ಪರಿಸ್ಥಿತಿಗೆ ತಲೆಬಾಗದ ವ್ಯಕ್ತಿ. ಯಾರಿಗೂ ತೊಂದರೆ ಕೊಡದೆ ತಾನು ತೊಂದರೆ ಭರಿಸುವ ಧೈರ್ಯವಿರೋ ವ್ಯಕ್ತಿ. ಅವನು ಮಾತಿನಲ್ಲಿ ಶಿಷ್ಟ, ನಡವಳಿಕೆಯಲ್ಲಿ ಧೈರ್ಯಶಾಲಿ. ಬದುಕಿನಲ್ಲಿ ಹಲವಾರು ಸಮಯಗಳು ಬರುತ್ತವೆ. ತಪ್ಪುಗಳು, ಸೋಲುಗಳು, ಇತರರ ಟೀಕೆಗಳು. ಈ ಸಮಯದಲ್ಲಿ ನಮ್ಮನ್ನು ನಾವು ನಂಬಬೇಕಾಗಿರುವುದು ಬಹುಮುಖ್ಯ. ಅವಮಾನವನ್ನು ಸಹಿಸಿ ಸುಮ್ಮನೆ ಕೂತುಕೊಳ್ಳುವುದು ಸೌಮ್ಯತೆ ಅಲ್ಲ. ಅದನ್ನು ಸಮರ್ಥವಾಗಿ ನಿಭಾಯಿಸಿ ನಮ್ಮ ಘನತೆಯನ್ನು ಕಾಪಾಡಿಕೊಳ್ಳುವುದು ನಿಜವಾದ ಸ್ವಾಭಿಮಾನ. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡು, ಈ ಎಲ್ಲವನ್ನೂ ಗೌರವಿಸುವುದು ಸ್ವಾಭಿಮಾನ. ನಮ್ಮ ಭಾಷೆಯ ಮೇಲೆ ಹೆಮ್ಮೆ ಪಡುವುದು ಅಂದರೆ ಇತರ ಭಾಷೆಗಳನ್ನು ತಗ್ಗಿಸಿ ನೋಡುವುದಲ್ಲ, ಅದನ್ನು ನಮ್ಮದನ್ನು ನಾವು ಮರೆತುಕೊಳ್ಳದಂತೆ ನೋಡಿಕೊಳ್ಳುವುದು. ಸ್ವಾಭಿಮಾನದ ಮೊದಲ ಹೆಜ್ಜೆ ಎಂದರೆ ನಾನು ಯಾರು ಎಂಬುದನ್ನು ಅರಿಯುವುದು. ಅದರ ನಂತರ ಬರುವುದೇ ನಾನು ಏನು ಮಾಡಬಲ್ಲೆ ಎಂಬುವ ವಿಶ್ವಾಸ. ಇಷ್ಟೆಲ್ಲ ಮಾತುಗಳ ನಂತರ ನಾನು ಕೇಳಬೇಕಾದ ಪ್ರಶ್ನೆ ಒಂದೇ: ನೀವು ನಿಮ್ಮ ಆತ್ಮಸಮ್ಮಾನಕ್ಕಾಗಿ ಯಾವಾಗ ತಿರುಗಿ ನಿಂತಿದ್ದೀರಿ? ಅಂಥ ಕ್ಷಣವನ್ನು ನೆನೆಸಿ, ಯಾಕೆಂದರೆ ಅದೇ ನಿಮಗೆ ನಿಮ್ಮೊಳಗಿನ ಶಕ್ತಿಯ ಪರಿಚಯ. ನಿಮ್ಮ ಜೀವನದ ಪ್ರತಿ ಹಂತದಲ್ಲೂ, ವಿದ್ಯಾರ್ಥಿಯಾಗಿ, ಉದ್ಯೋಗಿಯಾಗಿ, ಪೋಷಕರಾಗಿ, ಸಮಾಜದ ಸದಸ್ಯರಾಗಿ ಸ್ವಾಭಿಮಾನವನ್ನು ಕಾಪಾಡಿಕೊಳ್ಳಿ. ಅದು ನಿಮ್ಮ ದಾರಿ, ನಿಮ್ಮ ಧೈರ್ಯ, ನಿಮ್ಮ ಗುರುತಾಗಲಿ. ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತಷ್ಟು ಪ್ರೇರಣಾತ್ಮಕ ವಿಷಯಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ವಾಭಿಮಾನವಿರುವ ಜೀವನವೇ ನಿಜವಾದ ಜಯದ ಜೀವನ. ಧನ್ಯವಾದಗಳು.